Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪಕ್ಕೆ ಎಸ್ಐಟಿ ತನಿಖೆಗೆ ನೀಡಿದ್ದ ತಡೆ ತೆರವಾಗಿದೆ. ಎಸ್ಐಟಿ ತನಿಖೆ ರದ್ದು ಕೋರಿ ಅರ್ಜಿಯನ್ನು ಹಾಕಲಾಗಿತ್ತು. ಈಗ ಎಸ್ಐಟಿ ತನಿಖೆಗೆ ನೀಡಿದ್ದ ತಡೆ ಇತ್ತಲ್ವಾ, ಅದೀಗ ತೆರವಾಗಿದೆ. ತನಿಖೆನ ಮಾಡಬಾರ್ದು ಅಂತ ಹೇಳಿ ಕ್ಯಾನ್ಸಲ್ ಮಾಡಬೇಕು ಅಂತ ಅರ್ಜಿ ಕೂಡ ಹಾಕಲಾಗಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಟಿ ಜಯಂತ್ ಹಾಗೂ ವಿಠಲ್ಗೌಡ ಅರ್ಜಿಯನ್ನು ಹಾಕಿರ್ತಾರೆ. ಅರ್ಜಿದಾರರಿಗೆ ತೊಂದರೆ ನೀಡದಂತೆ ಸೂಚನೆಯನ್ನು ಕೊಡಲಾಗಿದೆ. ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರ ಪೀಠದಿಂದ ಈ ಆದೇಶ ಬಂದಿದೆ. ಅಕ್ಟೋಬರ್ ಮೂವತ್ತರಂದು ನೀಡಿದ್ದಂಥ ತಡೆಯಾಜ್ಞೆಯನ್ನ ತೆರವುಗೊಳಿಸಿದ ಹೈಕೋರ್ಟ್ ಈಗ ಅಂದರೆ ಎಸ್ ಐ ಟಿ ಅವರು ತನಿಖೆಯನ್ನ ಮಾಡಬಾರ್ದು. ಇವರು ನಾಲ್ಕು ಜನ ಹೋಗಿದ್ರು, ಹೈಕೋರ್ಟ್ ಮೊರೆ ಹೋಗಿದ್ರು. ಈಗ ಅವರ ಮನವಿ ಪುರಸ್ಕಾರ ಆಗಿಲ್ಲ, ತಡೆಗೆ ತೆರವನ್ನು ಕೊಡಲಾಗಿದೆ. ಅಂದರೆ ಎಸ್ ಐ ಟಿ ಅವರು ತನಿಖೆಯನ್ನು ಮುಂದುವರಿಸ್ಬೋದು ಅಂತ ಹೇಳಿ, ಅಂದರೆ ಇವರನ್ನೂ ಒಳಗೊಂಡಂತೆ. ಯಾಕಂದರೆ ಇವರು ನಾಲ್ಕು ಜನಕ್ಕೆ ನೋಟಿಸ್ ಕೊಟ್ಟು ಕೊಟ್ಟು ಸಾಕಾಯಿತು ಎಸ್ ಐ ಟಿ ಅಧಿಕಾರಿಗಳಿಗೆ. ಮನೆಗೆ ಹೋಗಿ ಅಂಟಿಸಿ ಬರ್ತಾ ಇದ್ರು, ವಾರ್ನ್ ಮಾಡಿದ್ರು ಎಸ್ ಐ ಟಿ ಅಧಿಕಾರಿಗಳು. ಇವರು ಮತ್ತೆ ಕೋರ್ಟ್ಗೆ ಹೋಗ್ತಿದ್ರು, ಅಲ್ಲಿ ಮತ್ತೆ ಅಪೀಲ್ ಹಾಕ್ತಾಯಿದ್ರು. ಜೊತೆಗೆ ನಾವು ವಿಚಾರಣೆಗೆ ಹಾಜರಾಗುವುದಿಲ್ಲ, ಬೇರೆ ಬೇರೆ ಕಾರಣಗಳು ಕೊಡ್ತಾಯಿದ್ರು, ವಕೀಲರನ್ನ ಕಳಿಸ್ಕೊಡ್ತಾ ಇದ್ರು. ಅದಾದಮೇಲೆ ಈ ಬುರುಡೆ ಚಿನ್ನಯ್ಯ ಇದ್ದಾನಲ್ವಾ, ಆತ ಕೊಟ್ಟಂಥ ದೂರೇನಿದೆ ಅದನ್ನು ಕಂಪ್ಲೀಟ್ ರದ್ದು ಮಾಡಬೇಕು ಅಂತ ಹೇಳಿ ಹೈಕೋರ್ಟ್ ಮೊರೆ ಹೋಗಿದ್ರು. ಜೊತೆಗೆ ಎಸ್ ಐ ಟಿ ಅವರ ತನಿಖೆಯನ್ನು ಕೂಡ ರದ್ದು ಮಾಡಬೇಕು ಅಂಥೇಳಿ, ಎಫ್ ಐ ಆರ್ ಕೂಡ ರದ್ದು ಮಾಡಬೇಕು ಅಂಥೇಳಿ, ಈಗ ಇವ್ರಿಗೆ ತೊಂದರೆ ಕೊಡಬಾರ್ದು ಅಂತ ಕೋರ್ಟ್ ಸೂಚನೆಯನ್ನು ಕೊಟ್ಟಿದೆ. ತನಿಖೆಯನ್ನು ಮಾಡಬಹುದು, ಆದರೆ ಇಲ್ಲಿ ಈ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ನಾಲ್ಕು ಜನ ಏನು ಅರ್ಜಿ ಸಲ್ಲಿಸಿದಾರಲ್ಲ, ಅರ್ಜಿದಾರರಿಗೆ ತೊಂದರೆ ನೀಡಬಾರ್ದು ಅಂಥೇಳಿ ಸೂಚನೆಯನ್ನು ಕೊಡಲಾಗಿದೆ. ಅಂದರೆ ಇಲ್ಲಿ ಎಸ್ ಐ ಟಿ ಅವರಿಗೆ ಮತ್ತಷ್ಟು ಫ್ರೀ ಹ್ಯಾಂಡ್ ಸಿಕ್ಕಂತಾಗಿದೆ. ವಿಚಾರಣೆಯ ನೆಪದಲ್ಲಿ ಅವರಿಗೆ ತೊಂದರೆಯನ್ನು ಕೊಡೋ ಹಾಗಿಲ್ಲ. ಯಾಕಂತಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನೋಡಿ, ಅವರು ಈಗ ಗಡೀಪಾರಾಗಿದ್ದಾರೆ, ಎಲ್ಲಿದ್ದಾರೋ ಗೊತ್ತಿಲ್ಲ. ಆದರೆ ವಿಚಾರಣೆಗೆ ಹಾಜರಾಗೋ ಅಂದರೆ ಹಾಜರಾಗ್ತಾ ಇಲ್ಲ. ಜೊತೆಗೆ ಮಟ್ಟಣ್ಣವರು ಕೇಳಿದರೆ ಅವರು ಬೇರೆ ಬೇರೆ ನೆಪಗಳನ್ನು ಹೇಳಿ ವಿಚಾರಣೆಯಿಂದ ಬಚಾವಾಗ್ತಾ ಇದ್ದಾರೆ. ಈ ಹಿಂದೆ ಹಲವು ಬಾರಿ ವಿಚಾರಣೆಯನ್ನು ಎದುರಿಸಿದ್ದಾರೆ ಜಯಂತ್ ಟಿ, ವಿಠಲ್ಗೌಡ ಅವರೆಲ್ಲರೂ ಕೂಡ. ಹಾಗೆ ಈಗ ಈಗ ಕೇಸು ಕಂಪ್ಲೀಟ್ ಈಗ ತಾರ್ಕಿಕ ಹಂತಕ್ಕೆ ಬಂದಿದೆ. ಈಗ ಗೊತ್ತಾಗಬೇಕಾಗಿರೋದು ಈ ಕೇಸ್ ಹಿಂದೆ ಯಾವ ಉದ್ದೇಶ ಇತ್ತು ಅಂಥೇಳಿ. ಅಂದರೆ ಈ ಚಿನ್ನಯ್ಯನ ಮೂಲಕ ಇವರು ಏನು ದೂರನ್ನು ಕೊಡಿಸಿದ್ರು, ಅದರ ಹಿಂದೆ ಯಾವ ಉದ್ದೇಶ ಇತ್ತು ಅಂಥೇಳಿ ಒಂದು ಹಂತಕ್ಕೆ ಬಂದಿದೆ ಈಗ ತನಿಖೆ. ಹಾಗಾಗಿ ಇವರ ವಿಚಾರಣೆ ಬಹಳ ಮುಖ್ಯವಾಗಿದೆ. ಒಂದು ಎಂಡ್ ಆಗಬೇಕು ಅಂತ ಹೇಳಿದ್ರೆ ಬಹಳ ಇಂಪಾರ್ಟೆಂಟ್ ಆಗಿದೆ ಈ ಸಂದರ್ಭ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ಈ ನಾಲ್ಕು ಜನರ ವಿಚಾರಣೆ ಮಾಡಬಾರ್ದು ಅಂತ ಹೇಳಿ ಇವರೇ ಅರ್ಜಿನ ಹಾಕಿದ್ರು, ಎಫ್ ಐ ಆರ್ ರದ್ದು ಮಾಡಬೇಕು ಅಂತ ಮತ್ತೆ ಕೋರ್ಟ್ ಮೊರೆ ಹೋಗಿದ್ರು. ಈಗ ಕೋರ್ಟ್ ಹೇಳಿದೆ ವಿಚಾರಣೆಯನ್ನ ನಡೆಸಬಹುದು, ಆದರೆ ಇವರಿಗೆ ತೊಂದರೆ ಕೊಡೋ ಹಾಗಿಲ್ಲ ಅಂತ ಹೇಳಿ. ಅಂದರೆ ಒಂದು ರೀತಿ ತಾರ್ಕಿಕ ಅಂತ್ಯಕ್ಕೆ ಬರ್ಬೋದಾ ಅಂತ ಈ ನಾಲ್ವರನ್ನ ವಿಚಾರಣೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ?
ಆ, ಪ್ರಭು, ಹೌದು, ಬಂಧನ ಭೀತಿಯಿಂದಲೇ ಏನು ಇಡೀ ಹೋರಾಟಗಾರರ ತಂಡ ಹೈಕೋರ್ಟ್ ಮೆಟ್ಟಿಲೇರಿತು. ಅಂದ್ರೆ ಇವ್ರಿಗೊಂದು ಕ್ಲಾರಿಟಿ ಬೇಕಿತ್ತು. ಏನು ಅಂದ್ರೆ ಈ ವಿಚಾರಣೆಗೆ ಹಾಜರಾದ ಸಂದರ್ಭ ನಮ್ಮನ್ನ ಅರೆಸ್ಟ್ ಮಾಡೋ ಸಾಧ್ಯತೆ ಇದೆ ಅನ್ನುವಂತ ಒಂದು ಭೀತಿಯಿಂದಲೇ ಅವರು ಸಂಪೂರ್ಣ ಎಫ್ I R ಅನ್ನ ರದ್ದು ಮಾಡಿ ಅನ್ನುವಂತ ಹಿನ್ನೆಲೆಯಲ್ಲಿ ಹೈಕೋರ್ಟಿಗೆ ಹೋಗಿದ್ರು. ಸೊ ಹೈಕೋರ್ಟ್ ಕೂಡ ಒಂದು ಮಧ್ಯಂತರ ಅಂದ್ರೆ ತಾತ್ಕಾಲಿಕ ತಡೆಯನ್ನ ನೀಡಿತು. ಯಾವುದೇ ರೀತಿ ತನಿಖೆಯನ್ನ ಮಾಡಬಾರ್ದು ಮತ್ತು ಇವ್ರು ಯಾವುದೇ ರೀತಿ ಸದ್ಯದ ಮಟ್ಟಿಗೆ ಇವರನ್ನ ತನಿಖೆ ಕರೆಯೋದು ಅಥವಾ ಇವ್ರು ಏನ್ ಕಿರುಕುಳ ಅಂತ ಆರೋಪ ಮಾಡ್ತಾ ಇದ್ರು ಅದು ಯಾವುದನ್ನು ಕೂಡ ಮಾಡಬಾರ್ದು ಅನ್ನುವಂತ ರೀತಿಯಲ್ಲಿ ಹೈಕೋರ್ಟ್ ಕೂಡ ಒಂದು ತಡೆಯನ್ನ ನೀಡಿತ್ತು. ಸೊ ಈ ನಡುವೆ ಎಸ್ ಐ ಟಿ ಅವರು ಅಥವಾ ಸರ್ಕಾರ ಒಂದು ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿ, ನಾವು ಯಾವುದೇ ಕಾರಣಕ್ಕೂ ಕೂಡ ಇವರನ್ನ ಬಂಧನ ಮಾಡೋದಿಲ್ಲ, ತನಿಖೆಗೆ ಸಹಕರಿಸದೇ ಇದ್ರೆ ನಾವು ಬಂಧನ ಮಾಡ್ತೀವಿ, ಬಂಧನ ಭೀತಿ ಎದುರಾಗುತ್ತೆ, ಇನ್ ಕೇಸ್ ಬಂಧನ ಮಾಡಿದ್ರು ಕೂಡ ಅವರಿಗೆ ನಿರೀಕ್ಷಣಾ ಜಾಮೀನನ್ನ ಪಡೆಯುವಂತ ಅವಕಾಶಗಳು ಕೂಡ ಇದೆ, ಇವರು ಆರೋಪಿಗಳೇ ಅಲ್ಲ ಅನ್ನುವಂತ ರೀತಿಯಲ್ಲೂ ಕೂಡ ಆ ಒಂದು ವಿಚಾರಗಳನ್ನೆಲ್ಲ ಅಫಿಡವಿಟ್ ನಲ್ಲಿ ಸಲ್ಲಿಕೆ ಮಾಡಿದ್ರು. ಸೊ ಆ ಅಫಿಡವಿಟ್ ಸಲ್ಲಿಕೆ ಅನ್ನುವಂಥದ್ದೇ ಏನು ಇವರು ನಿರೀಕ್ಷೆ ಮಾಡಿದ್ರು ಆ ರೀತಿಯದ್ದೇ ಒಂದು ಆಗಿದೆ. ಯಾಕಂದ್ರೆ ಇವರಿಗೆ ಇದ್ದಂತ ಭಯವೇ ಅರೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು. ಆ ಕ್ಲಾರಿಟಿಯನ್ನ ಪಡೆದುಕೊಳ್ಳೋದಕ್ಕೋಸ್ಕರನೇ ಇವರು ಹೈಕೋರ್ಟ್ ಮೊರೆ ಹೋದ ರೀತಿಯಲ್ಲಿ ಅದು ಕಾಣಿಸ್ತಾ ಇತ್ತು. ಯಾಕಂದ್ರೆ ಸಂಪೂರ್ಣ ಎಫ್ I R ಅನ್ನ ಸ್ಕ್ವಾಶ್ ಮಾಡೋದಕ್ಕೆ ಅಷ್ಟರ ಮಟ್ಟಿಗೆ ಸಾಧ್ಯ ಇಲ್ಲ ಅನ್ನುವಂತ ಒಂದು ವಿಚಾರಗಳು ಕೂಡ ಇತ್ತು. ಸೊ ಈ ನಡುವೆ ಇವತ್ತು ಆ ಕೋರ್ಟ್ ಏನು ತಡೆಯಾಜ್ಞೆಯನ್ನ ನೀಡಿತ್ತು ಅದನ್ನ ಇದ್ ಮಾಡಿರುವಂತದ್ದು, ಹಿಂಪಡೆದಿರುವಂತದ್ದು. ಮುಂದಕ್ಕೆ ಎಸ್ ಐ ಟಿ ಏನೋ ತನಿಖೆಯನ್ನ ಮಾಡೋದಿದೆಯೋ ಅದನ್ನ ತನಿಖೆ ಮಾಡಿ ಅನ್ನುವಂಥ ರೀತಿಯಲ್ಲಿ ಕೋರ್ಟೇ ಒಂದು ಸೂಚನೆಯನ್ನ ನೀಡಿದೆ, ತಡೆಯಾಜ್ಞೆಯನ್ನ ತೆರವು ಮಾಡಿದೆ, ಮುಂದಿನ ವಿಚಾರಣೆಯನ್ನ ಮುಂದುವರಿಸುವಂತ ರೀತಿಯಲ್ಲಿ ಕೂಡ ಆ ವಿಚಾರವನ್ನ ಇಟ್ಟಿದ್ದಾರೆ. ಹಾಗಾಗಿ ಮುಂದಕ್ಕೆ ತನಿಖಾಧಿಕಾರಿಗಳ ವಿವೇಚನೆ ಯಾವ ತರ ಅಂದ್ರೆ ಮುಂದಕ್ಕೆ ಅವರು ಇವರನ್ನ ವಿಚಾರಣೆ ಕರೆಯುವಂತದ್ದಾಗಿರ್ಬಹುದು, ಇವರನ್ನ ವಿಚಾರಣೆಯಲ್ಲಿ ಭಾಗವಹಿಸಿಕೊಳ್ಳುವಂತದ್ದಾಗಿರ್ಬಹುದು. ಯಾಕಂದ್ರೆ ಅವರೇ ಅಫಿಡವಿಟ್ ನಲ್ಲಿ ಸಲ್ಲಿಕೆ ಮಾಡುವ ಸಂದರ್ಭದಲ್ಲಿ ಹೇಳಿದ್ದಾರೆ, ಕೆಲವು ಚಿಹ್ನೆಯನ್ನ ದೂರು ಮಾತ್ರ ಅಲ್ಲ, ಅದನ್ನ ಮೀರಿ ಈಗ ತನಿಖೆ ನಡೀತಾ ಇದೆ, ಏಳು ಅಸ್ಥಿಪಂಜರಗಳು ಸಿಕ್ಕಿದೆ ಮತ್ತು ಅನೇಕ ತಲೆಬುರುಡೆಗಳು ಸಿಕ್ಕಿದೆ. ಸೊ ಇದರ ಸತ್ಯಾಸತ್ಯತೆಗೆ ಇವರ ಪಾಲುದಾರಿಕೆ, ತನಿಖೆಯಲ್ಲಿ ಇವರ ಪಾಲುದಾರಿಕೆ ಕೂಡ ಬಹಳ ಮುಖ್ಯವಾಗುತ್ತೆ. ಅನೇಕ ವಾಸ್ತವಾಂಶಗಳನ್ನ ಮುಚ್ಚಿಟ್ಟು ತನಿಖೆಯ ಹಾದಿಯನ್ನ ತಪ್ಪಿಸುವಂತ ರೀತಿಯಲ್ಲಿ ಆ ವರ್ತಿಸ್ತಾ ಇದ್ದಾರೆ ಅನ್ನುವಂಥ ರೀತಿಯ ವಿಚಾರಗಳನ್ನೆಲ್ಲ ಉಲ್ಲೇಖ ಮಾಡಿದ್ರು. ಹಾಗಾಗಿ ಆ ವಾಸ್ತವಾಂಶಗಳು ಏನು ಮತ್ತು ಆ ಸತ್ಯ ಸಂಗತಿಗಳು ಏನು, ಸಂದರ್ಭ ಮತ್ತು ಸಂಗತಿಗಳನ್ನ ನೀವು ಹೇಳ್ಕೋಬೇಕು ಅಂತ ಈ ಹಿಂದಿನ ನೋಟಿಸಲ್ಲೂ ಕೂಡ ಎಸ್ ಐ ಟಿ ಬಹಳ ಖಡಕ್ ಆಗಿ ಸೂಚನೆಯನ್ನ ನೀಡಿತ್ತು. ಸೊ ಅದೇ ರೀತಿಯಲ್ಲಿ ಎಸ್ ಐ ಟಿ ತನಿಖೆ ಮುಂದುವರಿಯುತ್ತಾ ಅನ್ನುವಂಥದ್ದನ್ನ ನೋಡಬೇಕಾಗಿದೆ. ಸೊ ಎಸ್ ಐ ಟಿ ಅಧಿಕಾರಿಯ ತನಿಖಾಧಿಕಾರಿಯ ವಿವೇಚನೆಗೆ ವಿಚಾರ ಬಿಟ್ಟಿರುವಂತದ್ದು. ಹಾಗಾಗಿ ಮುಂದಕ್ಕೆ ತನಿಖೆಗಳು ಆರಂಭವಾಗುತ್ತೆ, ಮತ್ತೆ ಇವರನ್ನ ವಿಚಾರಣೆ ಕರೆದು ಅವರಿಂದ ವಿಚಾರಣೆ ಹೇಳಿಕೆಗಳನ್ನ ಪಡೆದುಕೊಳ್ಳುವ ಸಾಧ್ಯತೆಗಳು ಕೂಡ ಆ ಇದೆ.
Thank you Aditya ಮಾಹಿತಿಗಾಗಿ. ಈಗ ನಾಲ್ವರನ್ನು ಕೂಡ ಮತ್ತೆ ವಿಚಾರಣೆಗೆ ಒಳಪಡಿಸ್ತಾರೆ, ಯಾಕಂದರೆ ಇನ್ನೂ ತನಿಖೆ ಪೂರ್ಣ ಆಗಿಲ್ಲ. ಈ ಹಿಂದೆ ಅವರು ತನಿಖೆ ಮಾಡಬಾರ್ದು ಅಂತ ಕೋರ್ಟ್ ಮೊರೆ ಹೋಗಿದ್ರು, ಬಟ್ ಅವ್ರಿಗೆ ಹಿನ್ನಡೆ ಆಗಿದೆ.